ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಚಂದ್ರ ಮಂಗಳಾ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ವಾಹಿನಿನ ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಅಕ್ಟೋಬರ್ ತಿಂಗಳ ಮಕರ ರಾಶಿಯ ಭವಿಷ್ಯವನ್ನು ಈಗ ಅವಲೋಕಿಸುವಂಥದ್ದು. ಮಕರ ರಾಶಿಗೆ ಅಕ್ಟೋಬರ್ ತಿಂಗಳು ಆಶಾದಾಯಕವಾಗಿಯೇ ಇದೆ. ಅಲ್ಲಿ ಈ ತಿಂಗಳ ವಾಕ್ಯದಲ್ಲಿ ನಿಮಗೆ ಆರಂಭದಲ್ಲಿ ಒತ್ತಡ, ಚಿಂತೆ, ಮಧ್ಯದಿಂದ ಸುಖ, ಸಮೃದ್ಧಿ, ಶಾಂತಿ ಎಂಬ ಒಂದು ವಾಕ್ಯ ಬಂದಿದೆ. ಆರಂಭದಲ್ಲಿ ಸ್ವಲ್ಪ ಒತ್ತಡ, ಚಿಂತೆ, ಆತಂಕ ಎಲ್ಲ ಇರುತ್ತೆ. ಮಧ್ಯಭಾಗದಲ್ಲಿ ನಿಮಗೆ ಸಮೃದ್ಧಿ, ಸುಖ, ಶಾಂತಿ, ನೆಮ್ಮದಿ ಆಗುವಂತಹ ಘಟನೆಗಳು ಜರುಗಲಿವೆ. ವಿಶೇಷವಾಗಿ ನಿಮಗೆ ಈ ತಿಂಗಳಲ್ಲಿ ಅಲ್ಲಿ 5 ಅಥವಾ 6 ಗ್ರಹಗಳು ಒಂದು ಹಂತದಲ್ಲಿ ಉತ್ತಮವಾದ ಫಲವನ್ನು ಕೊಳ್ಳುವ. ಆರಂಭದಲ್ಲಿ ಸ್ವಲ್ಪ ಗ್ರಹಗಳ ಬೆಂಬಲ ಕೊರತೆ ಇರುತ್ತೆ. ಆರಂಭದಲ್ಲಿ ಸ್ವಲ್ಪ ನಿಧಾನವಾದ ಅಭಿವೃದ್ಧಿ ಆಗುವಂಥದ್ದಾಗಲಿ, ಸಣ್ಣ ಪುಟ್ಟ ಒತ್ತಡ, ಚಿಂತೆಗಳು ಬರೋದಾಗಲಿ, ಅಥವಾ ಕೌಟುಂಬಿಕ ಮತ್ತು ವೈಯಕ್ತಿಕವಾದ ಸಣ್ಣ ಪುಟ್ಟ ಸಮಸ್ಯೆಗಳು ಎದುರಾಗುವಂತಹ ಸಾಧ್ಯತೆ ಆರಂಭದಲ್ಲಿ ಬರುತ್ತೆ. ಜೊತೆಗೆ ಈ ತಿಂಗಳಲ್ಲಿ ಜರುಗುವಂಥ ಒಂದು ಅಪರೂಪದ ಘಟನೆ ಗುರುವಿನ ಅತಿಚಾರ. ಅಂದರೆ ಅಪರೂಪದಲ್ಲಿ ಜರುಗುವಂಥ ನೂರಾರು ವರ್ಷಗಳ ಬಳಿಕ ಬರುವಂಥ ಒಂದು ಗುರುವಿನ ಅತಿಚಾರ. ಅತಿಚಾರ ಅಂದರೆ ಗುರು ಒಂದು ರಾಶಿಯಿಂದ ಒಂದೇ ವರ್ಷದಲ್ಲಿ ಮುಂದಿನ ರಾಶಿಗೆ ಹೋಗುವಂತಹ ಘಟನೆ. ಈಗ ಸದ್ಯದಲ್ಲಿ ಅಲ್ಲಿ ಮಿಥುನದಲ್ಲಿರುವಂತಹ ಗುರುವು ಅಲ್ಲಿ 19ನೇ ತಾರೀಕು ಅಂದರೆ 18ರ ರಾತ್ರಿ ಬಳಿಕ ಆತನೊಂದು ರಾಶಿ ಪರಿವರ್ತನೆ ಆಗುವಂಥದ್ದು, ಅಲ್ಲಿ ಕಟಕ ರಾಶಿಗೆ ಪ್ರವೇಶಿಸುವಂಥದ್ದು. ಆವಾಗ ನಿಮಗೆ ತಾತ್ಕಾಲಿಕವಾದ ಗುರುಬಲ ಬರುತ್ತೆ. ತಾತ್ಕಾಲಿಕವಾದ ಅದರ ಒಂದು ಪ್ರತ್ಯೇಕವಾದ ವಿಡಿಯೋನ ಈಗಾಗಲೇ ಪ್ರಸಾರ ಮಾಡಿದ್ದೇನೆ ಗುರುವಿನ ಅತಿಚಾರದ. ಅದರಲ್ಲಿ ಯಾವ ಯಾವ ರಾಶಿಗೆ ಯಾವ ಈಗ ತಾತ್ಕಾಲಿಕ ಗುರುಬಲ ಬರುತ್ತೆ, ಯಾವ ರಾಶಿಗೆ ತಾತ್ಕಾಲಿಕವಾಗಿ ಗುರುಬಲ ಇಲ್ಲದಾಗತ್ತೆ, ಅದರ ನಿವಾರಣೆ ಗುರುಬಲ ನಿಮಗೆ ನಷ್ಟ ಆಗತ್ತೆ ಅನ್ನೋದರ ವಿಚಾರಣೆ ಇರುತ್ತೆ. ಹಾಗಾಗಿ ಇಲ್ಲಿ ಈ ಗುರುಬಲವನ್ನು ಪಡೆಯುವಂತಹ ಒಂದು ರಾಶಿಯಲ್ಲಿ ಮಕರ ರಾಶಿಯು ಈ ತಿಂಗಳಲ್ಲಿ ನಿಮಗೆ ವಿಶೇಷವಾದ ಒಂದು ಭಾಗ್ಯೋದಯ ಆಗುವಂಥದ್ದು. ಅದೇ ರೀತಿ ಸೂರ್ಯ ಭಗವಂತನ ಅನುಗ್ರಹ ಸಹ ನಿಮಗೆ ಮಧ್ಯಭಾಗದ ಬಳಿಕ ಬರಲಿವೆ. ಇವೆಲ್ಲವೂ ಗಮನಿಸಿದಾಗ ಅಲ್ಲಿ ಪ್ರಭಾವಶಾಲಿಯಾದ 2 ಗ್ರಹಗಳ ಒಂದು ಬೆಂಬಲ ನಿಮಗೆ ಅಲ್ಲಿ ಮಧ್ಯಭಾಗದ ಬಳಿಕ ಸಿಗುವ ಕಾರಣ ನೀವು ವಿಶೇಷವಾಗಿ ಆರಂಭದಲ್ಲಿ ಸ್ವಲ್ಪ ನಿಮಗೆ ಆತಂಕ, ಒತ್ತಡಗಳಿದ್ದರೂ ಮಧ್ಯಭಾಗದ ಬಳಿಕ 17, 18ರಿಂದ ನಿಮಗೆ ವಿಶೇಷವಾದ ಲಾಭ, ಸುಖ, ಜಯಗಳು, ಜೊತೆಗೆ ಎಲ್ಲ ಕೆಲಸ ಕಾರ್ಯಗಳಲ್ಲಿ ನಿಮಗೆ ಪವಾಡ ಸದೃಶವಾದ ಬದಲಾವಣೆಗಳು ಆಗುವಂಥದ್ದು. ಇನ್ನು ಹಲವಾರು ಮಕರ ರಾಶಿಯವರು ಅಲ್ಲಿ ಪ್ರಶ್ನೆಗಳನ್ನು ನಮಗೆ ಮಾಡ್ತಾ ಇರ್ತಾರೆ. ನಮಗೆ ಸಾಡೆ ಸಾತಿ ಮುಗಿದಿದೆ, ಸಾಡೆ ಸಾತಿ ಮುಗಿದ ಮೇಲೆ ಎಲ್ಲ ಒಳ್ಳೆಯದಾಗತ್ತೆ ಅಂತ ಹೇಳಿದ್ದಾರೆ, ಸಾಡೆ ಸಾತಿ ಮುಗಿದ್ರೆ ಎಲ್ಲ ಅದೃಷ್ಟ ಒಲಿದು ಬರುತ್ತೆ ಅಂತ ಅಲ್ಲಿ ಹೇಳಿದ್ದಾರೆ. ಅದು ಯಾಕೆ ನಮಗೆ ಇನ್ನೂ ಸಹ ತೊಂದರೆಗಳು ಮಧ್ಯೆ ಮಧ್ಯೆ ಬರ್ತಾ ಇರ್ತವೆ? ಅಲ್ಲಿ ಮಕರ ರಾಶಿ ಇರ್ಬೋದು ಅಥವಾ ಯಾವುದೇ ರಾಶಿ ಇರ್ಬೋದು, ಅಲ್ಲಿ ಈ ಗೋಚಾರ ಫಲದಲ್ಲಿ ವ್ಯತ್ಯಾಸ ಆಗುವಂಥದ್ದು ಗ್ರಹಚಾರ ಅಂತ ಹೇಳ್ತೇವೆ. ಅದು ಯಾವುದೇ ಒಬ್ಬ ಜ್ಯೋತಿಷ್ಯ ಕೈಯಲ್ಲಾಗಲಿ ಅಥವಾ ಯಾವುದೇ ಒಂದು ನಿರಂತರವಾದ ಒಂದು ನಿಘಂಟುಗಳಾಗಲಿ ಪುಸ್ತಕಗಳಾಗಲಿ ಅದನ್ನು ದಾಖಲಿಸುವಂಥ ಯಾವುದೇ ರೀತಿಯ ನಿಯಂತ್ರಣಗಳಿಲ್ಲ. ಆ ನಿಯಂತ್ರಣವು ಎಲ್ಲವೂ ಇರುವಂಥದ್ದು ಪ್ರಕೃತಿ ಅಥವಾ ಪರಮಾತ್ಮನ ಒಂದು ಅದ್ಭುತವಾದ ಶಕ್ತಿಯಲ್ಲಿ. ಪರಮಾತ್ಮನು ಈ ಒಂದು ನವಗ್ರಹಗಳ ವ್ಯವಸ್ಥೆಯನ್ನು, ಅಂದರೆ ಆರ್ಗನೈಸೇಷನ್ ಅಂತ ಹೇಳ್ತೇವೆ, ಯಾವುದೋ ಆರ್ಗನೈಸೇಷನ್ ಚಾರ್ಟ್ ಅಂತ ಇರುತ್ತೆ ಯಾವುದೋ ಒಂದು ಸಂಸ್ಥೆಗೆ. ಅದೇ ರೀತಿ ಈ ನವಗ್ರಹಗಳಿಗೆ ತನ್ನದೇ ಆದ ಒಂದು ಜವಾಬ್ದಾರಿಯನ್ನು ಕೊಟ್ಟು ತನ್ನದೇ ಆದ ಪ್ರಭಾವವನ್ನು ಒಂದು ಎಲ್ಲ ಒಂದು ಜೀವಿಗಳ ಮೇಲೆ ಬೀರುವಂತೆ ಅದಕ್ಕೆ ಒಂದು ಅಧಿಕಾರವನ್ನು ಕೊಟ್ಟಿದ್ದಾನೆ. ಆ ಅಧಿಕಾರ ಯಾವುದೇ ಜ್ಯೋತಿಷಿಯಿಂದ ಅದನ್ನು ತಪ್ಪಿಸಲಿಕ್ಕಾಗಲಿ ಅಥವಾ ಯಾವುದೇ ಒಂದು ವ್ಯಕ್ತಿಗಳಿಂದ ಅದನ್ನು ತಡೆ ಹಿಡಿಲಿಕ್ಕಾಗಲಿ. ಹಾಗಾಗಿ ಕೆಲವೊಂದು ವಿಚಾರಗಳು ನಿಮಗೆ ಎಲ್ಲ ರಾಶಿಗೆ ಬರುವಂತೆ, ಮಕರ ರಾಶಿಗೂ ಬರುತ್ತೆ, ಎಲ್ಲ ರಾಶಿಗೂ ಆಗುವಂತೆ ಗ್ರಹಗಳ ಏರುಪೇರಿನ ಪ್ರಭಾವ ಅಂದರೆ ಗ್ರಹದ ಚಾರಗಳು ಎಲ್ಲರಿಗೂ ಅನುಕೂಲವಾಗುತ್ತೆ. ಹಾಗಾಗಿ ಇಲ್ಲಿ ಈ ತಿಂಗಳಲ್ಲಿ ನಿಮಗೆ ಆರಂಭದಲ್ಲಿ ಸ್ವಲ್ಪ ಗ್ರಹಗಳ ಬೆಂಬಲ ಕೊರತೆ ಇದ್ದರೂ ನಂತರ ನಿಮಗೆ ಬಹಳ ಉತ್ತಮವಾದ ಪರಿಣಾಮ ಬರಲಿದೆ. ಹಾಗಾಗಿ ಈಗ ರವಿಯಿಂದ ಗಮನಿಸಿದಾಗ ಆರಂಭದಲ್ಲಿ ನಿಮಗೆ ರವಿಯ ಬೆಂಬಲದ ಕೊರತೆ ಇರುವ ಕಾರಣ ನಿಮಗೆ ಅಲ್ಲಿ 16ರವರೆಗೂ ರವಿ ವಿರುದ್ಧವಾಗಿರ್ತಾನೆ. 16ರವರೆಗೂ ಕನ್ಯಾ ರಾಶಿಯಲ್ಲಿರುವಾಗ ನಿಮಗೆ ನವಮಸ್ತನಾಗಿರುವ ಕಾರಣ ಅಲ್ಲಿ ಕೆಲವೊಮ್ಮೆ ಬಂಧುಗಳ ಜೊತೆಗೆ ಕಲಹ, ಮಾತಿನ ಚಕಮಕಿ, ವಿರುದ್ಧವಾದ ಘಟನೆಗಳು ಆಗುವಂಥದ್ದು, ನಿಮ್ಮದೇ ರಿಲೇಟಿವ್ಗಳ ಮಧ್ಯೆ ಅವು ನಿಮಗೂ ಏನಾದರೂ ಭೂಮಿಯ ವಿಚಾರ, ಹಣದ ವಿಚಾರ, ಮಾತಿನ ಚಕಮಕಿ ಬರುವಂಥದ್ದು, ಅಥವಾ ಅವರು ನಿಮ್ಮನ್ನು ವಿರೋಧ ಮಾಡುವಂಥದ್ದು, ನಿಮ್ಮ ವಿರುದ್ಧ ಅಪಪ್ರಚಾರ ಮಾಡೋದಾಗಲಿ ಅಥವಾ ಸಾರ್ವಜನಿಕ ಸಮ್ಮುಖದಲ್ಲಿ ನಿಮಗೆ ಅವಮಾನ ಮಾಡುವಂಥ ಘಟನೆ ಇತ್ಯಾದಿಗಳು ಆರಂಭದಲ್ಲಿ ಆಗ್ಬೋದು. ಅಕ್ಟೋಬರ್ 16ರವರೆಗೂ ನಿಮಗೆ ಸೂರ್ಯನು ವಿರುದ್ಧವಾಗಿದ್ದಾನೆ, ಗಮನದಲ್ಲಿಟ್ಟುಕೊಳ್ಳಿ. ಆದರೆ ಯಾವಾಗ ಆತನು 17ನೇ ತಾರೀಕು ತುಲಾರಾಶಿಗೆ ಪ್ರವೇಶ ಮಾಡ್ತಾನೋ ಅಂದಿನಿಂದ ನಿಮಗೆ ಸೂರ್ಯ ಭಗವಂತನಿಂದ ವಿಶೇಷವಾದ ಲಾಭ, ಸುಖ, ಜಯ ಬರಲಿದೆ. ಜೊತೆಗೆ ಯಾವುದೇ ಸರ್ಕಾರದ ಕೆಲಸ, ಕೋರ್ಟ್ ಕಚೇರಿ ಕೆಲಸ, ಭೂಮಿ ಸಂಬಂಧಿತ ದಾಖಲೆ, ಪಿತ್ರಾರ್ಜಿತವಾದ ಆಸ್ತಿಯನ್ನು ಪಡೆಯುವಂಥ ವಿಚಾರ ಇರ್ಬೋದು, ಅಥವಾ ಏನಾದರೂ ಕೋರ್ಟ್ಗಳಲ್ಲಿ ದೀರ್ಘಕಾಲದ ಇದ್ದಂಥ ಕೇಸುಗಳ ವಿಚಾರ, ಅವೆಲ್ಲವೂ ಅದನ್ನು ಈಗ ಸಾಲ್ವ್ ಮಾಡಿಕೊಳ್ಳಿಕ್ಕೆ ಅಥವಾ ನಿಮ್ಮ ಪರವಾಗಿ ಜಯವನ್ನು ಪಡೀಲಿಕ್ಕೆ 17ರಿಂದ ನಿಮಗೆ ಸೂರ್ಯ ಭಗವಂತರು ಆಶೀರ್ವಾದ ಮಾಡ್ತಾರೆ. ಮುಂದೆ ಒಂದು ತಿಂಗಳ ಕಾಲ ಅಂದರೆ ಸುಮಾರು ನವೆಂಬರ್ 16ರವರೆಗೆ ನಿಮಗೆ ವಿಶೇಷವಾಗಿ ಸೂರ್ಯನ ಬೆಂಬಲ ಇದ್ದೇ ಇರುತ್ತೆ. ಹಾಗಾಗಿ 17ರ ಬರುವಂತಹ ಈ ಸೂರ್ಯನ ವಿಶೇಷವಾದ ಅಪರೂಪದ ಅವಕಾಶ, ಕರ್ಮಸ್ಥಾನದಲ್ಲಿ ಸೂರ್ಯ ಭಗವಂತರು ಬಂದಿದ್ದಾರೆ, ವಿಶೇಷವಾದ ಲಾಭವನ್ನು, ಜಯವನ್ನು ಕೊಡಲಿದ್ದಾರೆ. ಜೊತೆಗೆ ಆರ್ಥಿಕವಾಗಿಯೂ ಉದ್ಯೋಗದಲ್ಲಿಯೂ ವೃತ್ತಿಯಲ್ಲೂ ನಿಮಗೆ ತುಂಬ ಪ್ರಗತಿ ಬರ್ಬೋದು. ಕೆಲವರಿಗೆ ಪ್ರಶಸ್ತಿ ಪುರಸ್ಕಾರಗಳು ಬರ್ಬೋದು, ಕೆಲವರಿಗೆ ಸನ್ಮಾನಗಳು ಆಗುವಂಥದ್ದು. ಜೊತೆಗೆ ಇನ್ನು ಕೆಲವರಿಗೆ ಸರ್ಕಾರದ ಹುದ್ದೆಗೆ ಅಥವಾ ಸರ್ಕಾರದ ಉದ್ಯೋಗಕ್ಕೆ ಪ್ರಯತ್ನ ಪಡುವಂಥವರಿಗೆ ಈ 17ರಿಂದ ವಿಶೇಷವಾಗಿ ಸೂರ್ಯ ಭಗವಂತರು ಆಶೀರ್ವಾದ ಮಾಡಲಿದ್ದಾರೆ. ಹಾಗಾಗಿ ಇದನ್ನು ಗಮನದಲ್ಲಿಟ್ಟುಕೊಂಡು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಇನ್ನು ಮಂಗಳ ಗ್ರಹದ ವಿಚಾರ, ಸೂರ್ಯನ ಬಳಿಕ ನಾವು ಗಮನಿಸುವಂಥ ಮಂಗಳ ಗ್ರಹ. ಮಂಗಳ ಗ್ರಹದ ನಿಮಗೆ ವಿಚಾರ ಗಮನಿಸಿದಾಗ ಆರಂಭದಲ್ಲಿ ಮಂಗಳ ಸಹ ನಿಮಗೆ ವಿರುದ್ಧವಾಗಿ ಇರ್ತಾನೆ. ಮಂಗಳದಿಂದ ನಿಮಗೆ ಯಾವುದೇ ಅಷ್ಟೊಂದು ಪ್ರಯೋಜನಗಳಿಲ್ಲ. ಅಲ್ಲಿ ನಿಮಗೆ ದಶಮದಲ್ಲಿರುವ ಕಾರಣ ಈ ಕಾಲದಲ್ಲಿ ನಿಮಗೆ ಜಗಳ ಆಡುವಂಥ ಪ್ರವೃತ್ತಿ, ಕಲಹ ಆಗುವಂಥ ಪ್ರವೃತ್ತಿ, ಜೊತೆಗೆ ಯಾವುದೇ ರೀತಿಯ ಒಂದು ಭ್ರಷ್ಟಾಚಾರ, ಅನಾಚಾರ ಅಥವಾ ಕ್ರೈಮ್ ಅಂತ ಅಪರಾಧ ಕೃತ್ಯ ಮುಂತಾದವುಗಳಲ್ಲಿ ಒಲವು ಬರ್ಬೋದು, ಅಥವಾ ಇಂತಹ ಕೃತ್ಯ ಅಥವಾ ಕೆಲಸಗಳನ್ನು ಮಾಡುವವರ ಒಂದು ಫ್ರೆಂಡ್ಶಿಪ್ ಆಗುವಂಥದ್ದಾಗಲಿ, ಅಥವಾ ಅವರ ಹತ್ರ ನೀವೇನಾದರೂ ಅವರ ಒಂದು ಜೊತೆಗೆ ಕೈ ಜೋಡಿಸುವಂಥದ್ದು ಮುಂತಾದ ಘಟನೆಗಳು ಆಗ್ಬೋದು. ಆ ಬಗ್ಗೆ ಸ್ವಲ್ಪ ಎಚ್ಚರ ಗಮನಿಸಿ. ಜೊತೆಗೆ ಯಾವುದೇ ರೀತಿಯ ಈ ಅಡ್ಡದಾರಿ ಅಂತ ಹೇಳ್ತೇವೆ, ಶಾರ್ಟ್ ಕಟ್, ಆ ಶಾರ್ಟ್ ಕಟ್ಟನ್ನು ಫಾಲೋ ಮಾಡಲಿಕ್ಕೆ ಹೋಗಬೇಡಿ. ಆ ಅಡ್ಡದಾರಿಯನ್ನು ಹಿಡಿದ್ರಿಂದ ನಿಮ್ಮ ಮೇಲೆ ಏನಾದರೂ ಒಂದು ಅಪರಾಧಗಳು ಬರ್ಬೋದು ಅಥವಾ ಕೇಸುಗಳು ಬರುವಂಥದ್ದು, ಅಥವಾ ಇಂಥ ಒಂದು ಯಾವುದೇ ವಿವಾದಗಳಲ್ಲಿ ನೀವು ಸಿಲುಕಿಕೊಳ್ಳುವಂತಹ ಸಾಧ್ಯತೆ ಬರುತ್ತೆ. ಜೊತೆಗೆ ಸರ್ಕಾರದ ಯಾವುದೋ ಸರ್ಕಾರಿ ಕೆಲಸದಲ್ಲಿ ಇದ್ದವರು, ಅಥವಾ ಸರ್ಕಾರ ಹುದ್ದೆಯಲ್ಲಿದ್ದವರು, ಅಥವಾ ಸರ್ಕಾರ ಮೂಲದ ಕಾಂಟ್ರಾಕ್ಟ್ ಮಾಡೋರು, ಇವರಿಗೆ ಸಹ ಹಾಗೆ ನಿಮ್ಮ ಮೇಲೆ ಏನಾದರೂ ಒಂದು ಕಪ್ಪು ಚುಕ್ಕೆ ಬರ್ಬೋದು, ಅಥವಾ ಭ್ರಷ್ಟಾಚಾರದ ಆರೋಪದಲ್ಲಿ ನಿಮಗೆ ಏನಾದರೂ ನಿಮ್ಮ ಮೇಲೆ ಕೇಸು ದಾಖಲಾಗ್ಬೋದು. ಇನ್ನು ಕೆಲವರಿಗೆ ಇಂತಹ ಒಂದು ವಿಚಾರದಲ್ಲಿ ಶಿಕ್ಷೆ ಆಗುವಂಥ ಘಟನೆಗಳು ಸಹ ಆಗ್ಬೋದು. ಹಾಗಾಗಿ ಮಂಗಳನು ನಿಮಗೆ ಆರಂಭದಲ್ಲಿ ವಿರುದ್ಧವಾಗಿದ್ದಾನೆ.
27ರಿಂದ ನಿಮಗೆ ಮಂಗಳನು ಪೂರಕವಾಗಿ, 27ರಿಂದ ಮಂಗಳನು ನಿಮಗೆ ಪೂರಕವಾಗಿ ಬರ್ತಾನೆ. ಆವಾಗ ನಿಮಗೆ ಆತನು ಲಾಭಸ್ಥಾನಕ್ಕೆ ಬರುವ ಕಾರಣ ತಿಂಗಳ ಕೊನೆಯ ಭಾಗದಲ್ಲಿ ಮಂಗಳನಿಂದ ನಿಮಗೆ ಮುಂದೆ 1.5 ತಿಂಗಳ ಕಾಲ ಮಂಗಳನು ಪೂರಕವಾಗಿ ಇರಲಿದ್ದಾನೆ. ಹಾಗೆ 27ಕ್ಕೆ ಆಗುವಂಥ ಮಂಗಳನ ಪರಿವರ್ತನೆ ನಿಮಗೆ ಲಾಭ, ಜಯವನ್ನು, ಸುಖವನ್ನು ಕೊಳ್ಳಲಿದೆ. ಭೂಮಿ ಸಂಬಂಧಿತ ಕೆಲಸ, ಸರ್ಕಾರ ಸಂಬಂಧಿತ ಕೆಲಸ, ಅಥವಾ ಮನೆ ಭೂಮಿ ಕೊಳ್ಳುವಂಥ ವಿಚಾರ, ಅಥವಾ ಮನೆಯನ್ನು ರಿನೋವೇಷನ್ ಮಾಡುವಂಥ ವಿಚಾರ ಮುಂತಾದಕ್ಕೆ ಚಾಲನೆ ತಿಂಗಳ ಕೊನೆಯ ಭಾಗದಲ್ಲಿ ಮಂಗಳನಿಂದ ಆಗಲಿವೆ. ಹಾಗಾಗಿ ಮೊದಲು ನಿಮಗೆ ಅಮಂಗಳಕರವಾಗಿದ್ದ ಮಂಗಳನು ತಿಂಗಳ ಕೊನೆಯ ಭಾಗದಲ್ಲಿ ಮಂಗಳಕರವಾಗಿ ಪರಿವರ್ತನೆ ಆಗಲಿದ್ದಾನೆ. ಅದನ್ನು ಗಮನದಲ್ಲಿಟ್ಟುಕೊಳ್ಳಿ. ಇನ್ನು ಬುಧನ ವಿಚಾರ ಗಮನಿಸಿದಾಗ ಬುಧನು ನಿಮಗೆ ತಿಂಗಳು ಪೂರ್ತಿ ಆಶೀರ್ವಾದ ಮಾಡುವಂಥ ಅಪರೂಪದ ಘಟನೆ ನಿಮಗೆ ಇದೆ. ಯಾಕಂದರೆ ಬುಧನು ಹೆಚ್ಚಾಗಿ ಕ್ಷಿಪ್ರವಾಗಿ ರಾಶಿ ಬದಲು ಮಾಡ್ತಾನೆ. ಆತನು ರಾಶಿ ಪರಿವರ್ತನೆ ಮಾಡುವಾಗ ಕೆಲವೊಮ್ಮೆ ಮಧ್ಯಭಾಗದವರೆಗೂ ಉತ್ತಮ, ಆ ಬಳಿಕ ಕೆಟ್ಟ ಫಲ. ಆದರೆ ಈ ತಿಂಗಳು ನಿಮಗೆ ಆ ಮಂಗಳನು ಅದೃಷ್ಟದಾಯಕನಾಗಿದ್ದಾನೆ. ತಿಂಗಳು ಪೂರ್ತಿ ಮಂಗಳನ ಆಶೀರ್ವಾದ ನಿಮಗೆ ಮೊದಲು ಕರ್ಮಸ್ಥಾನದಲ್ಲೂ, ಆ ಬಳಿಕ ಆತನು ಬಂದಾಗ ನಿಮಗೆ ಲಾಭಸ್ಥಾನದಲ್ಲೂ ಕೊಡಲಿದ್ದಾನೆ. ಹಾಗಾಗಿ 24ರವರೆಗೂ ನಿಮಗೆ ಕರ್ಮಸ್ಥಾನದ ಬುಧನು, 24ರಿಂದ ನಿಮಗೆ ಅಲ್ಲಿ ಲಾಭಸ್ಥಾನದ ಬುಧನು ಕೊಡುವ ಕಾರಣ ವ್ಯಾಪಾರ, ವೃತ್ತಿ, ಉದ್ಯೋಗ, ಶಿಕ್ಷಣದಲ್ಲಿ ಪ್ರಗತಿ ಬದೆ. ಸ್ವಂತವಾದ ಉದ್ಯಮ ಮಾಡೋರಿಗೆ ಉದ್ಯಮದಲ್ಲಿ ಪ್ರಗತಿ, ಲಾಭ ಹೆಚ್ಚಳ ಬರುತ್ತೆ. ಅದು ಯಾವುದೇ ರೀತಿಯ ವೃತ್ತಿಯಲ್ಲಿ ವೃತ್ತಿಯಲ್ಲಿರುವಂಥ ಅವರ ವೃತ್ತಿಯಲ್ಲಿ ಪ್ರಗತಿ ಬರುವಂಥದ್ದು. ಡಾಕ್ಟರ್ ಇರ್ಬೋದು, ಇಂಜಿನಿಯರು, ಕನ್ಸಲ್ಟೆಂಟು ಅಥವಾ ಇನ್ನಿತರ ಯಾವುದೇ ರೀತಿಯ ಸರ್ವಿಸ್ ಪ್ರೊವೈಡರ್ಗಳು ಯಾವ ಎಲ್ಲರಿಗೂ ಉತ್ತಮ ಫಲ ಬರುತ್ತೆ. ಅದೇ ರೀತಿ ಸಣ್ಣ ಪುಟ್ಟ ವ್ಯಾಪಾರಗಳು ಮಾಡೋದು, ರಿಟೇಲ್ಗಳಲ್ಲಿ ಇರುವಂಥ ಮಾರ್ಕೆಟಿಂಗ್, ಸೇಲ್ಸ್, ಫೈನಾನ್ಸ್ನಲ್ಲಿರೋರಿಗೆ ಸಹ ಉತ್ತಮವಾದ ಒಂದು ಲಾಭ, ಆದಾಯ ಬರುತ್ತೆ. ನಿಮ್ಮ ಬಿಸ್ನೆಸ್ ಇಂಪ್ರೂವ್ ಆಗುತ್ತೆ, ಹೊಸ ಬ್ರ್ಯಾಂಚ್ ಆರಂಭ ಮಾಡುವಂಥ ಅವಕಾಶ ಎಲ್ಲ ಬರುತ್ತೆ. ಅದೇ ರೀತಿ ಉದ್ಯೋಗಿಗಳಿಗೆ, ಉದ್ಯೋಗದಲ್ಲಿರುವ ಉದ್ಯೋಗಿಗಳಿಗೂ ಈಗ ಬಡ್ತಿ, ಪ್ರಮೋಷನ್ ಅಥವಾ ಹಿಂದೆ ನಿಮಗೆ ತಡೆ ಹಿಡಿಯಲ್ಪಟ್ಟಂತಹ ಒಂದು ಯಾವುದೇ ರೀತಿಯ ಬೆನಿಫಿಟ್ಗಳು, ಅದರ ನಿಮಗೆ ಪ್ರೊವಿಷನ್ಗಳು ಅವೆಲ್ಲ ಈಗ ಬೇಗನೆ ಸಿಗುವಂಥದ್ದು. ಇಂಥ ಕೆಲಸ ಕಾರ್ಯಗಳು ಬುಧನ ಅನುಗ್ರಹದಿಂದ ತಿಂಗಳ ಪೂರ್ತಿ ಆಗಲಿವೆ. ಅಪರೂಪದ ಬುಧನ ಅನುಗ್ರಹವನ್ನು ಸದುಪಯೋಗ ಪಡಿಸಿಕೊಳ್ಳುವಂಥ ಮಕರ ರಾಶಿಯವರು. ಇನ್ನು ಗುರುವಿನ ವಿಚಾರ ಆಗಲೇ ಹೇಳಿದ್ದೇನೆ, ನಿಮಗೆ ಆರಂಭದಲ್ಲಿ ಗುರುವಿನ ಬೆಂಬಲ ಇರುವುದಿಲ್ಲ, ಅಲ್ಲಿ ಷಷ್ಠದಲ್ಲಿರುವಂತಹ ಗುರು. ಆದರೆ ಅಪರೂಪದ ಘಟನೆಯ ಕಾರಣವಾಗಿ ಗುರುವಿನ ಅತಿಚಾರದಿಂದ ನಿಮಗೆ ಲಾಭ ಆಗಲಿದೆ. ಯಾವಾಗಂದರೆ 19ರಿಂದ 18ರ ರಾತ್ರಿ ಗುರುವಿನ ಒಂದು ಅತಿಚಾರದ ಪರಿವರ್ತನೆ ಆಗಲಿದೆ. ಹಾಗಾಗಿ ನಿಮಗೆ ವಿಶೇಷವಾಗಿ 19ರಿಂದ ಗುರುವಿನ ಬಲ ಬರುವಂಥದ್ದು. ಹಾಗೆ ಗುರುವಿನ ಅನುಕೂಲವಾಗಿರೋ ಕಾರಣ ನಿಮಗೆ ಲಾಭ, ಜಯ, ಸುಖ ಇದೆ. ವ್ಯಾಪಾರ ಉದ್ಯಮದಲ್ಲಿ ಪ್ರಗತಿ, ಯಾವುದೇ ಪ್ರಯತ್ನದಲ್ಲಿ ಸಫಲತೆ, ವಿದ್ಯಾರ್ಥಿಗಳಿಗೆ ಅಪೂರ್ವವಾದ ಅವಕಾಶ ಬರುವಂಥದ್ದು, ಅಥವಾ ಕಾಂಪಿಟೇಟಿವ್ ಎಕ್ಸಾಮ್ ಫೇಸ್ ಮಾಡುವಂಥ ವಿದ್ಯಾರ್ಥಿಗಳಿಗೆ ಅದರಲ್ಲಿ ನಿಮಗೆ ಉತ್ತಮವಾದ ಸ್ಥಾನಮಾನ ಬರುವಂಥದ್ದು. ಯಾವುದೇ ರೀತಿಯ ವಿದೇಶಕ್ಕೆ ಶಿಕ್ಷಣ, ವಿದೇಶದ ಉದ್ಯೋಗ ಅಥವಾ ವಿದೇಶದಲ್ಲಿ ಏನಾದರೂ ವಾಸ್ತವ್ಯ ಮುಂತಾದಕ್ಕೆ ಪ್ರಯತ್ನ ಮಾಡೋರಿಗೆ ಅಂಥ ಅವಕಾಶಗಳು ಒದಗಿ ಬರುವಂಥದ್ದು. ಜೊತೆಗೆ ದಾಂಪತ್ಯದಲ್ಲಿ ಉತ್ತಮ ಬಾಂಧವ್ಯ, ಇನ್ನು ಮದುವೆ, ಮುಂಜಿ ಇತ್ಯಾದಿ ಪ್ರಯತ್ನ ಮಾಡೋರಿಗೆ ಮದುವೆ ಫಿಕ್ಸ್ ಆಗುವಂಥದ್ದು, ಮನೆ ಭೂಮಿ ಕೊಳ್ಳುವಂಥ ವಿಚಾರಕ್ಕೆ ಚಾಲನೆ ಸಿಗಲಿದೆ. ಹಾಗಾಗಿ ನಿಮ್ಮ ದೀರ್ಘಕಾಲೀನ ಕನಸುಗಳು ನನಸಾಗಲಿಕ್ಕೆ ತಾತ್ಕಾಲಿಕವಾಗಿ ಬಂದಂತಹ ಗುರುಬಲ ನಿಮಗೆ 19ರಿಂದ ಅನುಕೂಲವಾಗಿ ಬಂದಿದೆ, ಅದನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಇನ್ನು ಶುಕ್ರಗ್ರಹದ ವಿಚಾರ. ಶುಕ್ರ ಅಂದರೆ ಧನದಾಯಕ, ಹಣವನ್ನು ಪೂರೈಕೆ ಮಾಡುವಂಥ ಒಂದು ಜವಾಬ್ದಾರಿ ಉಳ್ಳಂತಹ ಗ್ರಹ. ಆದರೆ ಶುಕ್ರನ ಅನುಗ್ರಹ ನಿಮಗೆ ತಿಂಗಳು ಪೂರ್ತಿ ಉತ್ತಮವಾಗಿಯೇ ಇದೆ. 8, 9 ಅಷ್ಟಮ ಮತ್ತು ನವಮದಲ್ಲಿ ಇರುವಂಥ ಕಾರಣ ಭಾಗ್ಯಸ್ಥಾನದಲ್ಲಿರುವಂತಹ ನಿಮಗೆ ಶುಕ್ರನು ಲಾಭ, ಜಯ, ಸುಖವನ್ನು ಕೊಡಲಿದ್ದಾನೆ. ಆಕಸ್ಮಿಕ ಧನಲಾಭ ಆಗಲಿದೆ. ನೀವು ನಡೆಸುವಂಥ ಉದ್ಯಮ, ವ್ಯಾಪಾರ, ಇಂಡಸ್ಟ್ರಿ, ಕೈಗಾರಿಕೆ ಯಾವುದರಲ್ಲಿ ಅದರಲ್ಲಿ ನಿಮಗೆ ಅತಿಶಯವಾದ ಉತ್ತಮ ಲಾಭಗಳು ಬರಲಿವೆ. ಹಿಂದೆ ನಷ್ಟ ಆಗಿದ್ದಂಥ ವಿಚಾರಗಳು ಈಗ ಲಾಭವಾಗಿ ಪರಿವರ್ತನೆ ಆಗುವಂಥದ್ದು. ಹೊಸ ರೀತಿಯ ನಿಮಗೆ ಲಾಭದ ಯೋಜನೆಗಳು ಕೈಗೆ ಎಟಕುವಂಥದ್ದು. ಮಿತ್ರರಿಂದ, ಬಂಧುಗಳಿಂದ ನಿಮಗೆ ಸಹಾಯ ಸಕಾಲದಲ್ಲಿ ಸಿಗುವಂಥದ್ದು. ಜೊತೆಗೆ ಪತಿ ಪತ್ನಿಯರ ಬಾಂಧವ್ಯ ಚೆನ್ನಾಗಿ, ದಾಂಪತ್ಯ ಸುಖ ಸಹ ಬಹಳ ಚೆನ್ನಾಗಿರುತ್ತೆ. ಇನ್ನು ಶುಭ ಕಾರ್ಯಗಳ ಪ್ರಯತ್ನದಲ್ಲಿ ಬೇಗನೆ ಯಶಸ್ಸು ಸಿಗಲಿದೆ. ತುಂಬ ಕಾಲದಿಂದ ನಿಮಗೆ ವಿವಾಹಕ್ಕೆ ಪ್ರಯತ್ನ ಮಾಡಿ ವಿವಾಹ ಫಿಕ್ಸ್ ಆಗುವಂಥದ್ದು, ಪ್ರೇಮಿಗಳಿದ್ರೆ ಪ್ರೇಮ ಪ್ರಕರಣದಲ್ಲಿ ಸಫಲತೆ ಸಿಗುವಂಥದ್ದು. ಈ ರೀತಿ ಹಲವಾರು ಶುಭ ಫಲಗಳು ಶುಕ್ರನು ಕೊಡಲಿದ್ದಾನೆ. ಇನ್ನು ಶನಿ ಮಹಾರಾಜರು ಈಗಾಗಲೇ ಅವರು ವಕ್ರಗತಿಯಲ್ಲಿದ್ದಾರೆ. ಜೊತೆಗೆ ನಿಮಗೆ ಶನಿ ಮಹಾರಾಜರು ಯಾವುದೇ ರೀತಿಯ ಒಂದು ತೊಂದರೆಗಳನ್ನು ಮಾಡುವಂಥ ಸ್ಥಾನದಲ್ಲಿಲ್ಲ. ಅವರು ನಿಮಗೆ ಲಾಭ, ಸೇವಾ, ಸುಖವನ್ನು ಕೊಡಲಿದ್ದಾರೆ. ಅವರಿಂದ ನಿಮಗೆ ಕೆಲವೊಂದು ಸಕಾರಾತ್ಮಕ ಪರಿವರ್ತನೆಗಳು ಆಗ್ಬೋದು. ಜೊತೆಗೆ ದೀರ್ಘಕಾಲದಿಂದ ಪೆಂಡಿಂಗ್ ಇದ್ದ ಕೆಲವು ಪಿತ್ರಾರ್ಜಿತವಾದ ಏನಾದರೂ ವಿವಾದಗಳು, ಆಸ್ತಿ ವಿವಾದಗಳು ಅಥವಾ ಸರ್ಕಾರಿ ವಿವಾದ ಇತ್ಯಾದಿಗಳಿದ್ರೆ ಅದು ಈ ತಿಂಗಳಲ್ಲಿ ಪರಿಹಾರ ಆಗುವಂಥ ಅವಕಾಶ ಬರುತ್ತೆ ಶನಿ ಮಹಾರಾಜರ ಅನುಗ್ರಹದಿಂದ. ಇನ್ನು ರಾಹುಕೇತುಗಳ ವಿಚಾರ ಗಮನಿಸಿದರೆ ನಿಮಗೆ ರಾಹುಕೇತುಗಳು ಅಷ್ಟೊಂದು ಪೂರಕವಾಗಿರೋದಿಲ್ಲ. ರಾಹು ನಿಮಗೆ ಅಲ್ಲಿ ಧನಸ್ಥಾನದಲ್ಲಿ ಇರುವ ಕಾರಣ ಕುಂಭದಲ್ಲಿರುವಂಥ ರಾಹು ನಿಮಗೆ ಸ್ವಲ್ಪ ಎಚ್ಚರವನ್ನು ಮಾಡ್ತಾನೆ. ಹಾಗಾಗಿ ಹಣಕಾಸಿನ ವಿಚಾರ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಯಾವುದೇ ಒಂದು ನೀವು ಆ ಆಸೆಗೆ ಅಥವಾ ಆಮಿಷಕ್ಕೆ ಒಳಗಾಗಿ ಹಣವನ್ನು ಕಳೆದುಕೊಳ್ಳುವಂಥ ಸಾಧ್ಯತೆ ಬರುತ್ತೆ. ಅಥವಾ ತಪ್ಪು ಜನರ ಜೊತೆಗೆ ವ್ಯವಹಾರ ಮಾಡಿದರೆ ಜೊತೆಗೆ ನಿಮಗೆ ನಷ್ಟವನ್ನು ಉಂಟು ಮಾಡುವಂಥದ್ದು. ಅದು ಯಾವುದೇ ರೀತಿಯ ನಿಮಗೆ ಅಪರಿಚಿತರಲ್ಲಿ ಅಥವಾ ನಂಬಿಕೆಗೆ ಅರ್ಹರಾದಲ್ಲಿ ಏನಾದರೂ ನೀವು ಹಣಕಾಸಿನ ಹೂಡಿಕೆ ಮಾಡೋದಾಗಲಿ ಅಥವಾ ಅವರಿಗೆ ಹಣವನ್ನು ನೀವು ವ್ಯಯ ಮಾಡುವಂಥದ್ದು ನಿಮಗೆ ಅಪವ್ಯಯ ಆಗುವಂಥ ಸಾಧ್ಯತೆ ಇರುತ್ತೆ. ಜೊತೆಗೆ ಕಳಪೆ ದರ್ಜೆಯ ಒಂದು ವಸ್ತುವಿಗೆ ಹೆಚ್ಚಿನ ಬೆಲೆ ತೆರುವಂಥ ಒಂದು ಆತುರದ ನಿರ್ಧಾರ ಸಹ ನಿಮಗೆ ನಷ್ಟವನ್ನು ಉಂಟು ಮಾಡುವಂಥ ಸಾಧ್ಯತೆ ರಾಹು ಮಾಡ್ಬೋದಾಗಿದೆ. ಅಂಥ ವಿಚಾರ ಬಗ್ಗೆ ಸ್ವಲ್ಪ ಎಚ್ಚರ ಗಮನಿಸಬೇಕು. ಜೊತೆಗೆ ಎಲ್ಲ ವಿಚಾರವನ್ನು ಆತುರದಲ್ಲಿ ಮಾಡದೆ ಸ್ವಲ್ಪ ನೀವು ಅಳೆದು ತೂಗಿ ಮಾಡುವಂಥ ವಿಚಾರ ಒಳ್ಳೆಯದಾಗುತ್ತೆ. ಇನ್ನು ಕೇತುವಿನ ವಿಚಾರ ಗಮನಿಸಿದರೆ ಕೇತು ನಿಮಗೆ ಅಷ್ಟಮದಲ್ಲಿರುವ ಕಾರಣ ತಿಂಗಳು ಪೂರ್ತಿ ಕೇತುವಿನ ನಿಮಗೆ ಅಡ್ಡ ಪರಿಣಾಮ ಇದ್ದೇ ಇರುತ್ತೆ. ಆತ ನಿಮಗೆ ಸಣ್ಣ ಪುಟ್ಟ ಅನಾರೋಗ್ಯ ಸಮಸ್ಯೆಗೆ ಕಾರಣ ಆಗ್ಬೋದು. ಆಹಾರ, ನೀರು ಮತ್ತು ಗಾಳಿಗಿಂದ ಆಗುವಂತಹ ನಿಮಗೆ ದೂಷಣೆಯಿಂದ ಏನಾದರೂ ತೊಂದರೆಗಳಾಗುವಂಥದ್ದು, ಅಜೀರ್ಣ ಸಮಸ್ಯೆಗಳು ಕಾಡ್ಬೋದು. ಅಥವಾ ಕೆಲವೊಮ್ಮೆ ಹೊಟ್ಟೆಗೆ ಸಂಬಂಧಿತವಾದ ಏನಾದರೂ ನಿಮಗೆ ಶಸ್ತ್ರಚಿಕಿತ್ಸೆ ಅಥವಾ ಹೊಟ್ಟೆಗೆ ಸಂಬಂಧಿತ ನೋವು ಇತ್ಯಾದಿಗಳು ಕೆಲವರಿಗೆ ಕಾಣಿಕೊಳ್ಳುವಂಥದ್ದು. ಈಗಾಗಲೇ ಹೊಟ್ಟೆಗೆ ಸಂಬಂಧಿತ ನೋವು ಇತ್ಯಾದಿಗಳಿದ್ದರೆ ಆ ಬಗ್ಗೆ ಸ್ವಲ್ಪ ಎಚ್ಚರ, ಆಹಾರದ ಬಗ್ಗೆ ಗಮನವನ್ನು ಗಮನಿಸಬೇಕು. ಜೊತೆಗೆ ಕಳಪೆ ಆಹಾರ, ಅಶುದ್ಧ ಆಹಾರ ಅಥವಾ ಮಲಿನ ನೀರನ್ನು ನೀವು ಸೇವನೆ ಮಾಡದಂತೆ ಎಚ್ಚರಿಕೆ ಹೆಜ್ಜೆ ಖಂಡಿತ ಗಮನಿಸಬೇಕು. ಕೇತುವಿನಿಂದ ನಿಮಗೆ ಅಡ್ಡ ಪರಿಣಾಮ ಇರುತ್ತೆ. ಇವೆಲ್ಲವೂ ಈ ಸೂರ್ಯನಿಂದ ಆರಂಭಿಸಿ ರಾಹು ಕೇತುಗಳವರೆಗೆ ನಿಮಗೆ 8 ಗ್ರಹಗಳಿಂದ ಯಾವ ರೀತಿ ಈ ಅಕ್ಟೋಬರ್ ತಿಂಗಳಲ್ಲಿ ಸಹಾಯ ಆಗಲಿವೆ ಅಥವಾ ಯಾವ ಗ್ರಹಗಳು ನಿಮಗೆ ವಿರುದ್ಧವಾಗಿ ಇದೆ ಅನ್ನೋದನ್ನು ಸಂಕ್ಷಿಪ್ತವಾದ ಮುನ್ನೋಟವನ್ನು ಹೇಳಿದಾಗಿದೆ. ಇನ್ನು ಕ್ಷಿಪ್ರವಾಗಿ ರಾಶಿ ಪರಿವರ್ತನೆ ಮಾಡತಕ್ಕಂಥ ಚಂದ್ರನಿಂದ ನಿಮಗೆ ಈ ಅಕ್ಟೋಬರ್ನಲ್ಲಿ ಯಾವ ರೀತಿ ಫಲಿತಾಂಶಗಳು ಬರ್ಬೋದು ಅನ್ನೋದನ್ನು ಈಗ ಸಂಕ್ಷಿಪ್ತವಾಗಿ ನೋಡೋಣ. ಆಯಾ ಡೇಟ್ಗಳಿಗೆ ಅನುಗುಣವಾಗಿ ಚಂದ್ರನ ನಿಮಗೆ ಯಾವ ದಿನಗಳಲ್ಲಿ ಉತ್ತಮವಾಗಿದ್ದಾನೆ, ಯಾವ ದಿನಗಳಲ್ಲಿ ವಿರುದ್ಧವಾಗಿದ್ದಾನೆ ಅನ್ನೋದನ್ನು ಇದೇ ಗಮನದಲ್ಲಿಟ್ಟುಕೊಂಡು ನೋಡಿ. ಆರಂಭದ ಅಕ್ಟೋಬರ್ 1 ನಿಮಗೆ ಚಂದ್ರನ ಬೆಂಬಲ ಇರುವುದಿಲ್ಲ. ಧನುರಾಶಿಯಲ್ಲಿ ಇರುವ ಕಾರಣ ನಿಮಗೆ ಅಲ್ಲಿ ಕೆಲವೊಮ್ಮೆ ಕಷ್ಟ ನಷ್ಟಗಳ ಸಾಧ್ಯತೆ, ನಷ್ಟ ಭಾವದಲ್ಲಿರುವಂತಹ ಚಂದ್ರನು ನಿಮಗೆ ಕಷ್ಟ ನಷ್ಟಗಳಿಗೆ ಕಾರಣ ಆಗ್ಬೋದು. ಆಕಸ್ಮಿಕ ಲಾಭದ ಬದಲು ಆಕಸ್ಮಿಕ ನಷ್ಟ ಆಗ್ಬೋದು. ಜೊತೆಗೆ ಯಾವುದೇ ರೀತಿಯ ಕೆಲಸ ಕಾರ್ಯಗಳ ವಿಘ್ನ ಅಡೆತಡೆಗಳು ಬರುವಂಥದ್ದು, ಮನಸ್ಸಿಗೆ ಬೇಜಾರಾಗುವಂತಹ ಘಟನೆಗಳು ಅಥವಾ ಏನಾದರೂ ಒಂದು ಅಶುಭ ವಾರ್ತೆಗಳು, ದುಃಖದ ವಾರ್ತೆಗಳನ್ನು ಕೈ ಕಿವಿ ಕೇಳುವಂಥ ಒಂದು ಅವಕಾಶಗಳು ಬರ್ಬೋದು. ಈ ಅಕ್ಟೋಬರ್ 1ರಂದು ಅಷ್ಟೊಂದು ಉತ್ತಮವಾಗಿಲ್ಲ. ಆದರೆ ಅಕ್ಟೋಬರ್ 2, 3 ನಿಮ್ಮ ಪಾಲಿಗೆ ಉತ್ತಮ ದಿನ. ಅಲ್ಲಿ ಬರುವಂಥ ನಿಮ್ಮ ಜನ್ಮರಾಶಿಯಲ್ಲಿ ಬಂದಂತಹ ಚಂದ್ರನು ಅಲ್ಲಿ ವಿಜಯದಶಮಿಯ ಪರ್ವಕಾಲ ಅಕ್ಟೋಬರ್ 2, 3ರಲ್ಲಿ ನಿಮಗೆ ವಿಶೇಷವಾದ ಲಾಭ, ಜಯ, ಸುಖ ಬರಲಿದೆ. ವ್ಯಾಪಾರ ಉದ್ಯಮದಲ್ಲಿ ಪ್ರಗತಿ, ಆಕಸ್ಮಿಕ ಧನಲಾಭ ಆಗಲಿದೆ. ನೀವು ಹಿಂದೆ ಕಂಡಂಥ ಕನಸುಗಳು 2, 3ರಂದು ನಿಮಗೆ ನನಸಾಗುವಂಥದ್ದು. ಬಹಳ ಕಾಲದಿಂದ ಭೇಟಿಯಾಗದೇ ಇದ್ದ ಬಂಧುಗಳನ್ನು, ಮಿತ್ರರನ್ನು ಈಗ ಭೇಟಿಯಾಗುವಂಥ ಅವಕಾಶ.
ಶುಭ ಕಾರ್ಯಗಳ ಸಿದ್ಧತೆಯಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ, ದೂರದ ಬಂಧುಗಳಿಂದ ನಿಮಗೆ ಏನಾದರೂ ವಿಶೇಷವಾದ ಕೊಡುಗೆಗಳು ಸಿಗುವಂಥದ್ದು. ಹಾಗಾಗಿ ಅಕ್ಟೋಬರ್ 2, 3 ನಿಮಗೆ ಬಹಳ ಅದ್ಭುತವಾದ ಫಲವನ್ನು ಕೊಡಲಿದೆ. ಇನ್ನು 4, 5 ಸ್ವಲ್ಪ ಮಿಶ್ರ ಫಲಗಳ ಸೂಚನೆ ಇರುತ್ತೆ. 4, 5ರಲ್ಲಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಆರ್ಥಿಕವಾದ ವಿಚಾರದಲ್ಲಿ, ಹಣಕಾಸಿನ ಬಂದು ಕೊಡುಕೊಳ್ಳುವ ವಿಚಾರದಲ್ಲಿ, ಜೊತೆಗೆ ನಿಮ್ಮ ಯಾವುದೇ ರೀತಿಯ ವಸ್ತು, ಒಡವೆ, ಅಮೂಲ್ಯ ವಸ್ತುಗಳ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಆರೋಗ್ಯದಲ್ಲಿ ಸಹ ಸ್ವಲ್ಪ ಬದ್ಧತೆಯಾಗಿ ಇರಬೇಕು. ಆರೋಗ್ಯದಲ್ಲಿ ಆಹಾರ ಮತ್ತು ನೀರಿನಿಂದ ಏನಾದರೂ ಆರೋಗ್ಯದಲ್ಲಿ ವ್ಯತ್ಯಾಸಗಳು ಬರ್ಬೋದಾಗಿದೆ. ಹಾಗಾಗಿ ಆರೋಗ್ಯ ಮತ್ತು ಹಣಕಾಸಿನ ಬಗ್ಗೆ ಸ್ವಲ್ಪ ಗಮನವನ್ನು ಹರಿಸಬೇಕು. ಉಳಿದಂತೆ ನಿಮಗೆ ಇತರ ಗ್ರಹಗಳ ಉತ್ತಮ ಫಲ ಖಂಡಿತ ಇದ್ದಿರುತ್ತೆ. ಇಲ್ಲಿ ಚಂದ್ರನಿಂದ ಆಗುವಂಥ ಪ್ರಭಾವವನ್ನು ಅಷ್ಟೇ ನಾವೀಗ ವಿಶ್ಲೇಷಣೆ ಮಾಡುವಂಥದ್ದು. ಹಾಗಾಗಿ 4, 5ರಲ್ಲಿ ಹಣ ಮತ್ತು ಆರೋಗ್ಯದ ಬಗ್ಗೆ ಎಚ್ಚರ. ಇನ್ನು 6, 7 ನಿಮ್ಮ ಪಾಲಿಗೆ ಮತ್ತೊಮ್ಮೆ ಉತ್ತಮ ದಿನ. 6, 7ರಲ್ಲಿ ನಿಮಗೆ ವಿಶೇಷವಾಗಿ ಜಯವನ್ನು, ಸುಖವನ್ನು, ಲಾಭವನ್ನು ಕೊಡ್ತಾನೆ ಚಂದ್ರನು. ಯಾವುದೇ ಕೆಲಸ ಕಾರ್ಯಗಳು ನಿಮಗೆ ಮುನ್ನಡೆ ಇದೆ. ಶುಭ ಕಾರ್ಯಗಳಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ, ಮಿತ್ರರ ಬಂಧುಗಳಿಗೆ ಸಹಕಾರಗಳು ಸಿಗುವಂಥದ್ದು, ದೂರ ಪ್ರಯಾಣ ಮಾಡುವಂಥ ಅವಕಾಶ, ಜೊತೆಗೆ ಹಿಂದೆ ನೀವು ಮಾಡಿದ ಪ್ರಯತ್ನಗಳಿಗೆ ಈಗ ಸಫಲತೆ ಸಿಗುವಂಥದ್ದು, ಜೊತೆಗೆ ಯಾವುದೇ ರೀತಿಯ ಉದ್ಯೋಗ, ವ್ಯಾಪಾರ, ಉದ್ಯಮದಲ್ಲಿ ಮಾಡುವಂಥವರಿಗೆ ಅದರಲ್ಲಿ ಹೆಚ್ಚಿನ ಲಾಭಗಳು ಬರುವಂಥದ್ದು, ವಿದ್ಯಾರ್ಥಿ ಯುವಕರಿಗೆ, ಸಾಧಕರಿಗೆ ಅಪೂರ್ವವಾದ ಅವಕಾಶಗಳು ಬರುವಂಥದ್ದು, ಜೊತೆಗೆ ಇತರರ ನಿಮಗೆ ಈ ಕಾಲದಲ್ಲಿ ಅವರಿಂದ ಒಂದು ಮೆಚ್ಚುಗೆ ಮಾತುಗಳಾಗಲಿ, ಕೆಲವೊಬ್ಬರಿಗೆ ಬಹುಮಾನ, ಪ್ರಶಸ್ತಿ, ಪುರಸ್ಕಾರಗಳು ಬರುವಂಥದ್ದು ಮುಂತಾದ ಮನಸ್ಸಿಗೆ ಖುಷಿ ಕೊಡುವಂತಹ ಘಟನೆ ಇದೆ. ಕೌಟುಂಬಿಕವಾಗಿ ಸಹ ಉತ್ತಮ ವಾತಾವರಣ, ದಾಂಪತ್ಯದಲ್ಲಿ ಸಹ ಉತ್ತಮವಾದ ಫಲಗಳು 6, 7ರಲ್ಲಿ ಬರಲಿವೆ. ಇನ್ನು 8, 9 ಮಿಶ್ರ ಫಲಗಳ ಸೂಚನೆ ಇರುತ್ತೆ. ಅಕ್ಟೋಬರ್ 8, 9ರಲ್ಲಿ ಮಿಶ್ರ ಫಲಗಳು, ಬಂಧುಗಳ ಜೊತೆಗೆ ವೈರತ್ವ, ಮಾತಿನ ಚಕಮಕಿ, ಹಿಂದೆ ಯಾವುದೇ ಒಂದು ಘಟನೆಗಳನ್ನು ಉದ್ಧರಿಸಿ ಬಂಧುಗಳು ನಿಮ್ಮ ಏನಾದ್ರು ಮಾತಿನ ಚಕಮಕಿ ಬರುವಂಥದ್ದು, ಸಣ್ಣ ಪುಟ್ಟ ವಿಚಾರಗಳಿಗೆ ಏನಾದ್ರು ಮಾತಿನ ಕಿಡಿ ದೊಡ್ಡ ಒಂದು ಜ್ವಾಲೆಯಾಗಿ ಆಗುವಂಥದ್ದು, ಮನಸ್ಸಿಗೆ ಚಿಂತೆ, ಆತಂಕ, ಬೇಜಾರಾಗುವಂಥ ಘಟನೆ, ಹಣಕಾಸಿನ ಹರಿವು ಸ್ವಲ್ಪ ನಿಧಾನಗತಿ ಆಗ್ಬೋದು 8, 9ರಲ್ಲಿ. 10, 11 ಹಾಗೆ ನಿಮಗೆ ಅಷ್ಟೇನು ಉತ್ತಮವಾದ ಪರಿಣಾಮಗಳು ಬರ್ತಾಯಿಲ್ಲ. 10, 11ರಲ್ಲಿ ಕಿರಿಯರ ಜೊತೆ ಕಲಹ, ಅವಮಾನಕರ ಘಟನೆಗಳು, ವ್ಯಾಪಾರ ಉದ್ಯಮದಲ್ಲಿ ಹಿನ್ನಡೆ ಆಗುವಂಥದ್ದು, ಪ್ರಯತ್ನದಲ್ಲಿ ವೈಫಲ್ಯಗಳು ಕಾಣುವಂಥದ್ದು, ಸರ್ಕಾರಿ ಕೋರ್ಟ್ ಕೆಲಸ, ಕೋರ್ಟ್ ಕಚೇರಿ ಕೆಲಸ ಸ್ವಲ್ಪ ಹಿನ್ನಡೆ ಆಗುವಂಥದ್ದು, ಅಥವಾ ಯಾವುದೇ ನಿಮಗೆ ದಂಡನೆ, ಪೆನಾಲ್ಟಿಗಳು ಬೀಳುವಂಥದ್ದು, ಈ ರೀತಿ ಸಾಧ್ಯತೆ ಇರುತ್ತೆ 10, 11ರಲ್ಲಿ. ಆ ಬಗ್ಗೆ ಎಚ್ಚರ. 12, 13 ನಿಮ್ಮ ಪಾಲಿಗೆ ಮತ್ತೊಮ್ಮೆ ಉತ್ತಮ ದಿನ. ಅಲ್ಲಿ ವಿಶೇಷವಾದ ಚಂದ್ರ ಅನುಗ್ರಹದಿಂದ ಲಾಭ, ಸುಖ, ಜಯ ಇದೆ. ವ್ಯಾಪಾರ ಉದ್ಯಮದಲ್ಲಿ ಪ್ರಗತಿ, ಸರ್ಕಾರಿ ಕೆಲಸ, ಕೋರ್ಟು ಕಚೇರಿ ಕೆಲಸಗಳು ನಿಮ್ಮ ಪರವಾಗಿ ಆಗುವಂಥದ್ದು. ಯಾವುದೇ ರೀತಿಯ ಪ್ರಮುಖವಾದ ನಿರ್ಧಾರಗಳೆಂದರೆ ಇಂದು ಮಾಡ್ಬೋದು. ಯಾವುದೇ ಕೊಡುಕೊಳ್ಳಿ, ಅವರು ಆರ್ಥಿಕವಾದ ಒಪ್ಪಂದ, ಅಗ್ರಿಮೆಂಟು ಸಹಿ ಮಾಡುವಂಥದ್ದು ಮುಂತಾದೆಲ್ಲ 12, 13ರಲ್ಲಿ ಮಾಡಿದರೆ ಬಹಳ ಸಫಲತೆ ಬರುತ್ತೆ. ಇನ್ನು 14, 15, 16 3 ದಿನಗಳು ನಿಮಗೆ ನಿರಂತರವಾಗಿ ಚಂದ್ರನ ಬೆಂಬಲ ಮತ್ತೊಮ್ಮೆ ಸಪ್ತಮದಲ್ಲಿ ಬರ್ತಾ ಇದೆ. ಹಾಗಾಗಿ ಆರೋಗ್ಯ, ಸುಖ, ಜಯ, ಲಾಭ, ಶಾಂತಿ ಇರುತ್ತೆ. ಎಲ್ಲ ಪ್ರಯತ್ನಗಳ ಸಫಲತೆ ಬರುವಂಥದ್ದು. ವಿದ್ಯಾರ್ಥಿ ಯುವಕರು, ಸಾಧಕರಿಗೆ ಅವರ ಒಂದು ಸಾಧನೆಗೆ, ಪ್ರತಿಭೆಗೆ ಪುರಸ್ಕಾರ, ಶುಭ ಕಾರ್ಯಗಳ ಪ್ರಯತ್ನದಲ್ಲಿ ಯಶಸ್ಸು. ಜೊತೆಗೆ ಯಾರಾದರೂ ವಿದ್ಯಾರ್ಥಿ ಯುವಕರು, ಸಾಧಕರಿಗೆ ಸರ್ಕಾರದ ಯೋಜನೆಗಳ ಲಾಭನೋ, ಯಾವುದೇ ಪ್ರಶಸ್ತಿ ಪುರಸ್ಕಾರನೋ, ಸನ್ಮಾನನೋ ಯಾವುದೇ ಸಿಗುವಂಥದ್ದು. ಇನ್ನು ಕ್ರೀಡಾ ರಂಗ, ಸ್ಪೋರ್ಟ್ ರಂಗ, ಸಾಹಿತ್ಯ ರಂಗ ಅಥವಾ ಕಲಾರಂಗದಲ್ಲಿ ಇರುವವನಿಗೆ ಬಹಳ ಅವಕಾಶಗಳು. ಕಲಾವಿದರು, ಮಾಧ್ಯಮ, TV, cinema ಕ್ಷೇತ್ರದಲ್ಲಿರೋರಿಗೆ ಅನೇಕ ರೀತಿಯ ಅವಕಾಶಗಳು 14, 15, 16ರಲ್ಲಿ ಬರ್ಬೋದಾಗಿದೆ. ಬಹಳ ಉತ್ತಮ ಫಲ. ಇನ್ನು 17, 18 ಮಿಶ್ರ ಫಲಗಳ ಸೂಚನೆ ಇರುತ್ತೆ. ಚಂದ್ರ ನಿಮಗೆ ವಿರುದ್ಧವಾಗಿರೋ ಕಾರಣ ಆರೋಗ್ಯದಲ್ಲಿ ಏರುಪೇರು ಬರುತ್ತೆ, ಮಾತಿನ ಚಕಮಕಿ ಬರ್ಬೋದು. ಜೊತೆಗೆ ಹವಾಮಾನ ವೈಪರೀತ್ಯದಿಂದ, ಗಾಳಿಯಿಂದ, ನೀರಿನಿಂದ ಆಗುವಂಥ ಇದು ವೈಪರೀತ್ಯದಿಂದ ನಿಮ್ಮ ಆರೋಗ್ಯದಲ್ಲಿ ಏರುಪೇರು ಬರ್ಬೋದಾಗಿದೆ. ಜೊತೆಗೆ ಆಲಸ್ಯ, ಸೋಮಾರಿತನ ಸಹ ಕಾಡಬಹುದಾಗಿದೆ 17, 18ರಲ್ಲಿ.
19, 20 ನಿಮಗೆ ಆರ್ಥಿಕವಾಗಿ ಸ್ವಲ್ಪ ತುಷ್ಟ ಬಿದ್ದಿಲ್ಲ, ಖರ್ಚುಗಳು ಬರ್ತವೆ, ಆಕಸ್ಮಿಕ ಖರ್ಚುಗಳು. 19, 20ರಲ್ಲಿ ನೀವು ನಿರೀಕ್ಷೆ ಮಾಡಿದಂಥ ಅನಿರೀಕ್ಷಿತ ಖರ್ಚುಗಳು ಬರ್ಬೋದು. ಏನಾದರೂ ಔಷಧಿಗಳಿಗೋ, ಆಸ್ಪತ್ರೆಗಳು ಅಥವಾ ಇನ್ನಿತರ ಏನಾದರೂ ದಂಡ, ಪೆನಲ್ಟಿ ಪಾವತಿ ಮಾಡಲಿಕ್ಕೋ ಮುಂತಾದೆಲ್ಲ ಅವಕಾಶಗಳು ಬರ್ಬೋದು. ಜೊತೆಗೆ ಸಾಲದ ವಿಚಾರವಾಗಿ ಏನಾದರೂ ನಿಮಗೆ ಕಲಹ ಅಥವಾ ವಾಗ್ವಾದಗಳು ಆಗ್ಬೋದು, ಅಥವಾ ಸಾಲಗಾರರ ಕಾಟದಿಂದ ಮನಸ್ಸಿಗೆ ಬೇಜಾರಾಗುವಂಥದ್ದು ಮುಂತಾದ ಘಟನೆಗಳು ಆಗ್ಬೋದಾಗಿದೆ. ಹಾಗಾಗಿ ಆರ್ಥಿಕವಾಗಿ ಸ್ವಲ್ಪ ಎಚ್ಚರ ಬೇಕು. ಜೊತೆಗೆ ವೈಯಕ್ತಿಕ ಜೀವನದಲ್ಲಿ ಸಹ ನೀವು ಮಾತಿನ ಬಗ್ಗೆ ಎಚ್ಚರವನ್ನು ಗಮನಿಸಬೇಕು. ಇನ್ನು 21, 22, 23 ನಿರಂತರವಾಗಿ 3 ದಿನಗಳು ನಿಮಗೆ ಕರ್ಮಸ್ಥಾನದ ಚಂದ್ರ. ಕರ್ಮಸ್ಥಾನದ ಚಂದ್ರ ನಿಮಗೆ ಲಾಭವನ್ನು, ಜಯವನ್ನು ಕೊಡಲಿದ್ದಾನೆ. ವ್ಯಾಪಾರ ಉದ್ಯಮದಲ್ಲಿ ಪ್ರಗತಿ ಇದೆ. ವಿದ್ಯಾರ್ಥಿ ಯುವಕರಿಗೆ, ಸಾಧಕರಿಗೆ ಅವರೊಂದು ಪ್ರಯತ್ನದಲ್ಲಿ ಸಫಲತೆ ಬರಲಿದೆ. ದೂರ ಪ್ರಯಾಣ ಮಾಡುವಂಥ ಅವಕಾಶ ಒದಗಿ ಬರ್ಬೋದು. ಜೊತೆಗೆ ಯಾವುದೇ ರೀತಿಯ ಕೊಡುಕೊಳ್ಳುವಿಕೆ ವ್ಯವಹಾರದಲ್ಲಿ ನಿಮ್ಮ ಪರವಾಗಿ ಲಾಭಗಳು ಆಗಲಿವೆ. ಸರ್ಕಾರದ ಯೋಜನೆಗಳ ಲಾಭ ಕೆಲವರಿಗೆ ಸಿಗ್ಬೋದು. ಮನೆ, ಭೂಮಿ, ಯಂತ್ರ ಕೊಳ್ಳುವಂಥ ಅವಕಾಶ ಒದಗಿ ಬರ್ಬೋದಾಗಿದೆ. ಇನ್ನು ಯಾವುದೇ ರೀತಿಯ ವೃತ್ತಿಪರರಿಗೆ, ಉದಾಹರಣೆಗೆ ಲಾಯರ್ಗಳಿರ್ಬೋದು, ಡಾಕ್ಟರ್ಗಳಿರ್ಬೋದು, ಇಂಜಿನಿಯರ್ ಇರ್ಬೋದು ಅಥವಾ ಇನ್ನಿತರ ಯಾವುದೇ ಕ್ಷೇತ್ರದಲ್ಲಿರುವವರಿಗೆ, ಆ ವೃತ್ತಿಪರರಿಗೆ ಅವರ ಒಂದು ವೃತ್ತಿಯಲ್ಲಿ ಮಹತ್ತರವಾದ ಬದಲಾವಣೆಗಳು ಅಥವಾ ಅವರ ಒಂದು ವೃತ್ತಿಗೆ ಪೂರಕವಾದ ಕೆಲವೊಂದವರಿಗೆ ವಿಶಿಷ್ಟವಾದ ಅಂಶಗಳು, ಲಾಭಗಳು ಆಗುವಂಥ ಸಾಧ್ಯತೆ ಇರುತ್ತೆ 22, 23ರಲ್ಲಿ. 24, 25 ಸಹ ನಿಮ್ಮ ಪಾಲಿಗೆ ಉತ್ತಮ ದಿನ. ಲಾಭ ಸ್ಥಾನದ ಚಂದ್ರ ಲಾಭದಾಯಕವಾಗಿ ನಿಮಗೆ ಲಾಭದಾಯಕವನ್ನು ಅನೇಕ ರೀತಿಯಲ್ಲಿ ವಿಶಿಷ್ಟವಾದ ಲಾಭವನ್ನು ಕೊಡುವಂತಾಗಲಿ. ವಿವಿಧ ಮೂಲಗಳಿಂದ ಹಣಕಾಸು ಬಂದು ಕೈ ಸೇರುವಂಥದ್ದು. ಹಿಂದೆ ಪ್ರಯತ್ನಪಟ್ಟು ಆಗದೇ ಇದ್ದಂಥ ಹಲವಾರು ಹಣಕಾಸಿಗೆ ಸಂಬಂಧಪಟ್ಟ ಒಪ್ಪಂದಗಳು ಇಂದು ಆಗಬಹುದು. ಅನಿರೀಕ್ಷಿತ ಧನ ಆಗಮ ಇದೆ. ಹಾಗಾಗಿ ಅನೇಕ ರೀತಿಯ ಉತ್ತಮ ಫಲಗಳನ್ನು 24, 25ರಲ್ಲಿ ಪಡೆಯುವಂಥದ್ದು. 26, 27, 28 ಮಿಶ್ರ ಫಲಗಳ ಸೂಚನೆ. ನಷ್ಟದಲ್ಲಿರುವಂತಹ ಚಂದ್ರನ ಕಾರಣವಾಗಿ ಆಕಸ್ಮಿಕ ನಷ್ಟ ಆಗ್ಬೋದು. ನಮ್ಮಲ್ಲಿ 24, 25 ಆಕಸ್ಮಿಕ ಲಾಭ ಬರುತ್ತೆ, ಆದರೆ 26, 27, 28 ಆಕಸ್ಮಿಕ ನಷ್ಟನೂ ಆಗ್ಬೋದು. ಹಾಗಾಗಿ ಈ ಗ್ರಹಚಾರ ಅಂದರೆ ಹಾಗೇನೆ, ಒಂದೊಂದು ಹಂತದಲ್ಲಿ ತುಂಬ ಲಾಭ ಬರುತ್ತೆ, ಒಂದೊಂದು ಹಂತದಲ್ಲಿ ಸ್ವಲ್ಪ ನಷ್ಟ ಬರ್ಬೋದು. ಹಾಗಾಗಿ ಈ ಕೊಡುವಂಥ ಒಂದು ಮುನ್ನೆಚ್ಚರಿಕೆ ಈ ಗ್ರಹಚಾರದ ಒಂದು ಭವಿಷ್ಯ ವಿಶ್ಲೇಷಣೆ ಆಗಿರುತ್ತೆ. ಹಾಗಾಗಿ 26, 27, 28ರಲ್ಲಿ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಆರ್ಥಿಕವಾಗಿ, ವೈಯಕ್ತಿಕವಾಗಿ, ಮಾತಿನ ವಿಚಾರ, ಹಣಕಾಸಿನ ವಿಚಾರ ಎಚ್ಚರಿಕೆ. ಇನ್ನು 29, 30 ನಿಮ್ಮ ಪಾಲಿಗೆ ಉತ್ತಮ ದಿನ. ಮತ್ತೊಮ್ಮೆ ನಿಮ್ಮ ಜನ್ಮರಾಶಿಗೆ ಅಲ್ಲಿ ಚಂದ್ರನು ಬರ್ತಾ ಇದ್ದಾನೆ. 29, 30ರಲ್ಲಿ ಆರೋಗ್ಯ, ಸುಖ, ಜಯ, ಲಾಭ ಇದೆ. ಅಂದುಕೊಂಡ ಕೆಲಸ ಕಾರ್ಯಗಳು ಕ್ಷಿಪ್ರವಾಗಿ ಆಗಲಿವೆ. ದೂರ ಪ್ರಯಾಣದ ಅವಕಾಶ ಬರಲಿವೆ. ಜೊತೆಗೆ ಹಿಂದೆ ಮಾಡಿದ ಪ್ರಯತ್ನಗಳ ಒಂದು ಫಲ ಇಂದು ಸಫಲತೆ ಆಗ್ಬೋದು. ಅದು ಹಿಂದೆ ಫೇಲ್ಯೂರ್ ಆಗಿದ್ದ ವಿಚಾರಗಳು ಇದ್ದು ಅದು ತಕ್ಷಣವೇ ಅದು ಉತ್ತೀರ್ಣ ಅಥವಾ ಪಾಸ್ ಆಗುವಂಥ ಘಟನೆಗಳು. ಇನ್ನು ಯಾರಾದ ರೀತಿ ವಿದ್ಯಾರ್ಥಿಗಳು, ಯುವಕರು, ಸಾಧಕರಿಗೆ ಅವರ ಒಂದು ಪ್ರತಿಭಾ ಪುರಸ್ಕಾರಗಳು ಅವರಿಗೆ ಸಿಗ್ಬೋದು 29, 30ರಲ್ಲಿ. ಇನ್ನು ಕೊನೆಯ ದಿನ 31 ಮಿಶ್ರ ಫಲಗಳ ಸೂಚನೆ. ಇನ್ನು ಆರ್ಥಿಕವಾಗಿ ಎಚ್ಚರ ಬೇಕು, ಆರೋಗ್ಯವಾಗಿ ಎಚ್ಚರ ಬೇಕು. ಆರ್ಥಿಕವಾಗಿ ನಷ್ಟ ಕಷ್ಟಗಳಾಗ್ಬೋದು, ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರುಗಳು ಬರ್ಬೋದಾಗಿದೆ. ಹಾಗಾಗಿ ಕೊನೆಯ ದಿನ ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಇವೆಲ್ಲವೂ ಈ ಚಂದ್ರನ ಚಲನೆಗೆ ಅನುಗುಣವಾಗಿ ಆಯಾ ಡೇಟ್ಗಳಲ್ಲಿ, ಆಯಾ ದಿನಾಂಕಗಳಲ್ಲಿ ನಿಮಗೆ ಯಾವ ರೀತಿ ಚಂದ್ರನ ಅನುಕೂಲವಾಗಿದ್ದಾನೆ, ಯಾವ ದಿನಗಳಲ್ಲಿ ನಿಮಗೆ ವಿರುದ್ಧವಾದ ಫಲಗಳು ಚಂದ್ರನಿಂದ ಆಗಬಹುದು ಅನ್ನೋದು. ಇನ್ನು ನಿಮಗೆ ಆಗಲೇ ಹೇಳಿದಂತೆ ದೀರ್ಘಚಾರಿ ಗ್ರಹಗಳಿಂದ ಸಿಗ್ಬೋದಾದ ಉತ್ತಮ ಫಲ ಖಂಡಿತ ಸಿಕ್ಕೇ ಸಿಗುತ್ತೆ. ಉದಾಹರಣೆಗೆ ಸೂರ್ಯನ ಇರ್ಬೋದು, ಮಂಗಳ ಇರ್ಬೋದು, ಅದು ಗುರು ಅಥವಾ ರಾಹು ಇರ್ಬೋದು, ಅಥವಾ ಇನ್ನಿತರ ಯಾವುದೇ ಗ್ರಹಗಳು ಇರ್ಬೋದು. ಅವೆಲ್ಲವೂ ನಿಮಗೆ ಉತ್ತಮ ಫಲವನ್ನು ಕೊಡುವಂಥದ್ದು ಖಂಡಿತ ಕೊಟ್ಟೆ ಕೊಡುತ್ತೆ. ಶುಕ್ರನು ನಿಮಗೆ ತಿಂಗಳು ಪೂರ್ತಿ ಪೂರಕವಾಗಿದ್ದಾನೆ, ಬುಧನು ತಿಂಗಳು ಪೂರ್ತಿ ಪೂರಕವಾಗಿದ್ದಾನೆ. ಇವೆಲ್ಲದನ್ನು ಗಮನದಲ್ಲಿಟ್ಕೊಂಡ್ರೆ ನೀವು ಈ ತಿಂಗಳಲ್ಲಿ ಬಳಸುವಂಥ ಬಣ್ಣಗಳ ವಿಚಾರಕ್ಕೆ ಬಂದಾಗ, ಅಂದರೆ ಅಲ್ಲಿ ಯಾವ ಸಮಯದಲ್ಲಿ ಯಾವ ಬಣ್ಣಗಳನ್ನು ಉಪಯೋಗ ಮಾಡ್ಬೋದು ಅನ್ನೋದು. ಉದಾಹರಣೆಗೆ ನೀವು ಗ್ರೀನ್ ಅಥವಾ ಹಸಿರು ಬಣ್ಣ ಮತ್ತು ಸಂಖ್ಯೆ 5, ಅದು ಬುಧನ ಸಂಕೇತ ಆಗಿರುತ್ತೆ. ಹಾಗಾಗಿ ಗ್ರೀನ್ ಆ್ಯಂಡ್ ನಂಬರ್ 5 ಅನ್ನು ತಿಂಗಳ ಪೂರ್ತಿ ಬಳಸ್ಕೊಳ್ಳೋದು ಬುಧನ ಸಂಕೇತವಾಗಿ.
ಇನ್ನು ಶುಕ್ರನು ನಿಮಗೆ ತಿಂಗಳ ಪೂರ್ತಿ ಪೂರಕವಾಗಿದ್ದಾನೆ. ಶುಕ್ರನ ಬಣ್ಣ ವೈಟ್ ಅಥವಾ ಬಿಳೆ ಬಣ್ಣ, ಸಂಖ್ಯೆ 6, ನಂಬರ್ 6. ವೈಟ್ ಅಥವಾ ಬಿಳೆ ಬಣ್ಣ ಮತ್ತು ನಂಬರ್ 6 ನೀವು ತಿಂಗಳ ಪೂರ್ತಿಯಾಗಿ ಬಳಸಿಕೊಳ್ಳುವಂಥದ್ದು. ಇನ್ನು ಶನಿ ಮಹಾರಾಜರ ಸಂಕೇತ ಬ್ಲೂ ಅಥವಾ ಮತ್ತು 8ನೇ ನೀಲಿ ಬಣ್ಣ ಮತ್ತು 8 ನಂಬರ್ 8. ಹಾಗಾಗಿ ಆ 8 ಸಂಖ್ಯೆ ನಂಬರ್ 8 ಮತ್ತು ನೀವು ಆ ನೀಲಿ ಬಣ್ಣವನ್ನು ತಿಂಗಳ ಪೂರ್ತಿಯಾಗಿ ಬಳಸಿಕೊಳ್ಳುವಂಥದ್ದು. ಇನ್ನು ಅಲ್ಲಿ ರೆಡ್ ಅಥವಾ ಕೆಂಪು ಬಣ್ಣ ಅನ್ನೋದು ಬುಧನ ಮಂಗಳನ ಸಂಕೇತ ಆಗಿರುತ್ತೆ ಮತ್ತು ಸಂಖ್ಯೆ 9 ಸಹ ಮಂಗಳನ ಸಂಕೇತವಾಗಿರುತ್ತೆ. ಅದನ್ನು ನಿಮಗೆ ಅಲ್ಲಿ ಯಾವಾಗ ಮಂಗಳನ ಪರಿವರ್ತನೆ 27ರಿಂದ ನಿಮಗೆ ಆಗುತ್ತೆ. ಹಾಗಾಗಿ ಅಕ್ಟೋಬರ್ 27ರಿಂದ ರೆಡ್ ಅಥವಾ ಕೆಂಪು ಬಣ್ಣ ಸಂಖ್ಯೆ 9 ಬಳಸಿಕೊಳ್ಳುವಂಥದ್ದು. ಇನ್ನು ಅಪರೂಪಕ್ಕೆ ಸಿಗುವಂಥ ಗುರುವಿನ ಅತಿಚಾರದ ಗುರುಬಲದ ಬೆಂಬಲ ನಿಮಗೆ ಅಲ್ಲಿ 19ರಿಂದ ಸಿಗ್ತಾಯಿದೆ. ಹಾಗೆ 19ರಿಂದ ನೀವು ಯೆಲ್ಲೋ ಅಥವಾ ಹಳದಿ ಬಣ್ಣ ಮತ್ತು ಸಂಖ್ಯೆ 3, ಯೆಲ್ಲೋ ಆ್ಯಂಡ್ ನಂಬರ್ 3 ಇದನ್ನು 19ನೇ ತಾರೀಕಿನಿಂದ ಬಳಸಿಕೊಳ್ಳುವಂಥದ್ದು. ಇನ್ನು ಚಂದ್ರನ ಬೆಂಬಲ ಇರುವಂಥ 16 ಡೇಟ್ಗಳನ್ನು ಪ್ರತ್ಯೇಕವಾಗಿ ಹೇಳಿದ್ದೇನೆ. ಆ ಚಂದ್ರನ ಬೆಂಬಲ ಇರುವಂಥ ಡೇಟ್ಗಳಲ್ಲಿ ನೀವು ಆ ಸ್ನೋ ಅಥವಾ ಹಿಮದ ಬಣ್ಣ ಮತ್ತು ಸಂಖ್ಯೆ 2 ಸ್ನೋ ಕಲರ್ ಅಥವಾ ನಂಬರ್ 2 ಇದನ್ನು ಚಂದ್ರನ ಬೆಂಬಲ ಇರುವಂಥ ಡೇಟ್ಗಳಲ್ಲಿ ಬಳಸಿಕೊಳ್ಳುವಂಥದ್ದು. ಹಾಗಾಗಿ ಈ ತಿಂಗಳಲ್ಲಿ ನಿಮಗೆ 6 + 1 ಅಂದರೆ 7 ಗ್ರಹಗಳ ಬೆಂಬಲ ಸಿಗುವಂಥ ಅವಕಾಶ ಬರುತ್ತೆ. ಅಲ್ಲಿ ಬುಧ, ಶುಕ್ರ, ಆಮೇಲೆ ಶನಿ ಮಹಾರಾಜರು, ಮಂಗಳ ಜೊತೆಗೆ ಗುರುವಿನ ಒಂದು ಅಪರೂಪದ ಬೆಂಬಲ ಸಿಗುವಂಥದ್ದು, ಸೂರ್ಯನ ಬೆಂಬಲ ಸಿಗುವಂಥದ್ದು. ಹಾಗಾಗಿ ಅಲ್ಲಿ ಆರೆಂಜ್ ಅಥವಾ ಕೇಸರಿ ಬಣ್ಣವನ್ನು ನೀವು 17ರಿಂದ ಬಳಸಿಕೊಳ್ಳುವಂಥದ್ದು. ಆರೆಂಜ್ ಅಥವಾ ಕೇಸರಿ ಬಣ್ಣ ನಂಬರ್ 1 ಅಥವಾ 1 ಸಂಖ್ಯೆಯನ್ನು ನೀವು 17ರಿಂದ ನಿಮಗೆ ಸೂರ್ಯನ ಅನುಗ್ರಹ ಬರ್ತದೆ, ಆವಾಗಲೂ ಅದನ್ನು ಬಳಸಿಕೊಳ್ಳುವಂಥದ್ದು. ಹಾಗಾಗಿ ಈ ಷಡ್ಗ್ರಹ ಅಥವಾ ಸಪ್ತಗ್ರಹಗಳ ಬೆಂಬಲ ನಿಮಗೆ ಈ ತಿಂಗಳ ಅಪರೂಪಕ್ಕೆ ಸಿಗಲಿದೆ, ಅದನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಆರಂಭದಲ್ಲಿ ಸ್ವಲ್ಪ ಏರ್ಪೇರು ಬರುತ್ತೆ. ಆರಂಭದ ಒಂದು ವಾರ ನಿಮಗೆ ಸ್ವಲ್ಪ ಹಿನ್ನಡೆ, ಸ್ಲೋನೆಸ್ ಎಲ್ಲ ಅನುಭವ ಆಗ್ಬೋದು. ಆದರೆ ನಂತರ ಎಲ್ಲ ಸ್ಪೀಡ್ಗಳು ಪಿಕಪ್ ಆಗಿ ಭಾಳಷ್ಟು ಉತ್ತಮ ಫಲಗಳು ಆಗ್ಬೋದಾಗಿದೆ. ಇನ್ನು ವಿಶೇಷ ನಿಮಗೆ ಇರತಕ್ಕಂಥ ಸಣ್ಣ ಪುಟ್ಟ ದೋಷಗಳ ನಿವಾರಣೆಗೆ ಗಣೇಶನ ಭಕ್ತಿ ಮಾಡ್ಬೋದು, ಶಿವನ ಭಕ್ತಿ ಮಾಡ್ಬೋದು, ಅಮ್ಮನವರ ಅಥವಾ ದೇವಿ ಭಕ್ತಿ ಮಾಡುವಂಥದ್ದು, ಮನೆ ದೇವರ ಅಥವಾ ಕುಲದೇವರ ಭಕ್ತಿ ಮಾಡೋದು, ನರಸಿಂಹಸ್ವಾಮಿ, ಸುಬ್ರಹ್ಮಣ್ಯ ಸ್ವಾಮಿ ಮುಂತಾದ ದೇವತೆಗಳ ಭಕ್ತಿ ಮಾಡೋದು. ಯಾಕಂದರೆ ನಿಮಗೆ ರಾಹು ಕೇತುಗಳು ತಿಂಗಳ ಪೂರ್ತಿ ವಿರುದ್ಧವಾಗಿದ್ದಾರೆ. ಹಾಗಾಗಿ ಗಣೇಶ, ಸುಬ್ರಹ್ಮಣ್ಯ, ದೇವಿ, ನರಸಿಂಹಸ್ವಾಮಿ ಮುಂತಾದ ಭಕ್ತಿ ಮಾಡೋದ್ರಿಂದ ಆ ರಾಹು ಕೇತು ದೋಷಗಳು ಸಹ ನಿವಾರಣೆ ಆಗ್ತವೆ. ಹಾಗಾಗಿ ಈ ಒಂದು ಮಕರ ರಾಶಿಯವರಿಗೆ ಅಕ್ಟೋಬರ್ ತಿಂಗಳಲ್ಲಿ ಅಪೂರ್ವದ ಅವಕಾಶಗಳು ಬರಲಿವೆ. ಜೀವಮಾನದ ಹಲವಾರು ಸಾಧನೆಯ ಉನ್ನತ ಘಟನೆಗಳು ಆಗಲಿವೆ. ಜೊತೆಗೆ ಮನಸ್ಸಿಗೆ ಖುಷಿ ಕೊಡುವಂಥ ಹಲವಾರು ಶುಭ ಘಟನೆಗಳು ಅಕ್ಟೋಬರ್ ತಿಂಗಳಲ್ಲಿ ಪರಿಣಾಮವಾಗಲಿದೆ. ಅವೆಲ್ಲ ಚೆನ್ನಾಗಿ ಸದುಪಯೋಗಪಡಿಸಿಕೊಳ್ಳಿ. ಎಲ್ಲ ಮಕರ ರಾಶಿಯವರಿಗೆ ಅಕ್ಟೋಬರ್ ತಿಂಗಳಲ್ಲಿ ಆಯುರೋಗ್ಯ ಶಿಖರದ ಜಯಲಾಭಗಳು ಸಿದ್ಧಿಯಾಗಲಿ. ವಾಹಿನ ನಿರಂತರ ಪ್ರೋತ್ಸಾಹಕ್ಕೆ ಧನ್ಯವಾದಗಳು. ನಿಮ್ಮ ಪ್ರೋತ್ಸಾಹ ಮುಂದೆ ನಿರಂತರ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡೋದು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಶಾನಾಂ ಸನ್ಮಂಗಳಾನಿ ಭವಂತು.